ಹೋಳಿ ಹಬ್ಬದ ನೆಕ್ಸ್ಟ್ ವ್ಲಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡ್ರಿ ನಾನು.
मारू एका कोणी
ಆ ಹಿಟ್ಟೇನು ತೊಗೊಂಡಿರ್ತಾರಲ್ರಿ, ಅದನ್ನು ಪೂರಿ ಬೇರೆನೇ ಮಾಡಿರ್ತಾರೆ ನೋಡ್ರಿ. ಮತ್ತು ಅಲ್ಲೇನು ಪೂಜೆಗೆ ಬೇಕಾಗ್ತೈತಿಲ್ಲ, ಅದನ್ನು ಬೇರೆ ಮಾಡ್ತಾರೆ. ಆಮೇಲೆ ಇದು ಕೊಬ್ಬರಿ ಗುಂಡು ಹೊಡ್ಯಾತಾರ ನೋಡ್ರಿ. ಇದು ಕೊಬ್ಬರಿ ಗುಂಡು ಹೊಡೆದ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಎಲ್ಲರಿಗೆ ಕೊಡೋದು ನೋಡ್ರಿ. ಆಮೇಲೆ ಇದು ಕಂಬಳಿ ಕಟ್ಟಾತಾರ ನೋಡ್ರಿ, ಅದು ಪದ್ಧತಿ ನೋಡ್ರಿ. ಈಕಿ ನಮ್ಮ ಅಕ್ಕನ ಮಗಳು ನೋಡ್ರಿ, ಅವ್ರ ಅಜ್ಜಿಗೆ ಬಿಟ್ಟು ಇರುದೇ ಇಲ್ಲ ಅಂತ ನೋಡ್ರಿ. ಅವ್ರ ಅಜ್ಜಿ ಎತ್ಕೊಂಡು ನಿಂತಾರ ನೋಡ್ರಿ. ಇದು ಕಂಬಳಿ ಕಟ್ಟಾತಾರ ನೋಡ್ರಿ, ನಾಲ್ಕು ಕಡೆ ಹಗ್ಗ ಕಟ್ಟಿ ಕಟ್ಟಾತಾರ ನೋಡ್ರಿ. ಅದು ಯಾಕೆ ಕಟ್ತಾರಂತ ನನಗೂ ಅಷ್ಟು ಗೊತ್ತಿಲ್ಲರಿ, ಬಟ್ ಅದು ಪದ್ಧತಿ ನೋಡ್ರಿ ಕಟ್ಟೋದು. ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಕಾಕ ಅದಾರ ನೋಡ್ರಿ, ಕಟ್ಟಾತಾರ್ರಿ. ಕಂಬಳಿ ಕಟ್ಟೋದಾಯ್ತು ನೋಡ್ರಿ. ಅಲ್ಲೊಂದು ಕಟ್ಗೆ ಹಾಕಿ ಹಾಕತ್ತಾರ ನೋಡ್ರಿ. ಅದು
ಕೊಬ್ಬರಿ ಗುಂಡ ಒಡ್ಯಾತಾರ ನೋಡ್ರಿ. ಮತ್ತು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಯಾರ ನೋಡ್ರಿ. ಅದನ್ನು ಎರಡು ಮಿಕ್ಸ್ ಮಾಡಿ ಎಲ್ಲರಿಗೂ ಕೊಡೋದು ನೋಡ್ರಿ ಪ್ರತಿಯೊಬ್ಬರಿಗೂ. ಏನೇ ಫಂಕ್ಷನ್ ಇದ್ದರೂ ಫಸ್ಟ್ ಇದನ್ನೇ ಮಾಡ್ತಾರೆ ನೋಡ್ರಿ, ಕೊಬ್ಬರಿ ಒಡೆಯೋದು. ಮದುವೆ ಅದು ಇದ್ರೂ ಕೊಬ್ಬರಿ ಗುಂಡ ಹೊಡೆದ ಮದ್ವೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ ನಮ್ಮಲ್ಲಿ.
ಅದೇನು ಹಿಟ್ಟಿತ್ತಲ್ರಿ ಅವಾಗ ಪದ ಹಾಡುವಾಗ ತೊಗೊಂಡಿದ್ರಲ್ರಿ, ಅದೇ ಹಿಟ್ಟಿಂದ ಮಾಡತ್ತಾರ ನೋಡ್ರಿ. ಅದೇ ಹಿಟ್ಟ ಬೇರೆ ಕಲಸಿ ಮಾಡೋದು ನೋಡ್ರಿ, ಅದನ್ನು ಬೇರೆ ಇಡೋದು. ಇಲ್ಲಿ ಎಲ್ಲರೂ ಮಾಡತ್ತಾರ ನೋಡ್ರಿ. ನಮ್ಮ ಅತ್ತಿ ಅದು, ಆಮೇಲೆ ನಮ್ಮ ಅಂಟಿ ಅದು, ನಾನು ಮಾಡತ್ತೀನಿ ರೀ, ನಮ್ಮ ಮಮ್ಮಿ ಅದು ಎಲ್ಲರೂ ಮಾಡತ್ತಾರ ನೋಡ್ರಿ ಇಲ್ಲಿ. ಇವಾಗ ಇಲ್ಲಿ ಕಡಾಯಿ ಇಟ್ಟಾರ ನೋಡ್ರಿ, ಆ ಪೂರಿನ ಕರಿಯಾಕ್ರಿ. ಗ್ಯಾಸ್ ಮೇಲೆ ಕರಿ ಇದು ಮಾಡ್ತಾರೆ ನೋಡ್ರಿ, ಫ್ರೈ ಮಾಡ್ಕೋತಾರೆ ಎಣ್ಣೆ ಒಳಗೆ. ಎಣ್ಣೆ ಹಾಕತ್ತಾರ ನೋಡ್ರಿ. ನಮ್ಮ ಅತ್ತೆ ನೋಡ್ರಿ ಗೋಧಿ ಹಿಟ್ಟ ನಾದಾತಾರ ನೋಡ್ರಿ. ಇವ ನಮ್ಮ ಅಣ್ಣನ ಮಗ ನೋಡ್ರಿ, ಹನ್ನೆರಡು ಗಂಟೆ ಆದರೂ ಇನ್ನೂ ಮಕ್ಕೊಂಡಿಲ್ಲ ನೋಡ್ರಿ ಅವ. ಆಮೇಲೆ ನಮ್ಮ ಅಣ್ಣನೂ ಗೋಧಿ ಹಿಟ್ಟು ನಾದಾತಾರ ನೋಡ್ರಿ.
ಹಿಟ್ಟು ನಾದವ್ರು ಗಟ್ಟಿ ಇರ್ಬೇಕು ನೋಡ್ರಿ, ಅಂದಾಗ ಪೂರಿ ಜಾಸ್ತಿ ಆಗ್ತಾವ್ರಿ. ಎಲ್ಲರಿಗೂ ಕಟ್ಟೋದದು ಇರ್ತೈತಲ್ರಿ, ಮತ್ತು ಊರನವ್ರಿಗೆಲ್ಲ ಊಟ ಮಾಡ್ಸೋದು ಇರ್ತೈತ್ರಿ. ಹಾಗಾಗಿ ಜಾಸ್ತಿನೇ ಮಾಡ್ತಾರೆ ಪೂರಿ. ಇವ ನೋಡ್ರಿ ನಮ್ಮ ಅಣ್ಣನ ಮಗ ಸುಮ್ ಕೂತ ನೋಡ್ರಿ, ಮಕ್ಕೋ ಅಂದ್ರು ಮಕ್ಕೊಳಲ್ಲ. ಇದು ನೋಡ್ರಿ ನಾನು, ವೈನಿ, ನಮ್ಮ ಅತ್ತೆಗಳ, ನಮ್ಮ ಮಮ್ಮಿ, ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ ಎಲ್ಲರೂ ಅದೀವಿ ನೋಡ್ರಿ ಇಲ್ಲಿ. ಪದ ಅಂದ್ರೆ ಮೊಬೈಲ್ ಒಳಗೆ ಸಾಂಗ್ ಹಚ್ಚಿ ಸುಮ್ ಕೇಳ್ಕೊತ ಲಟ್ಸಾತೀವಿ ನೋಡ್ರಿ. ಇದು ನೋಡ್ರಿ ಎಣ್ಣೆ ಒಳಗೆ ಫ್ರೈ ಮಾಡತ್ತಾರ ನೋಡ್ರಿ ಪೂರಿ. ನಮ್ಮ ಅತ್ತಿ ಅದಾರ್ರಿ, ಆಮೇಲೆ ನಮ್ಮ ಕಾಕ ಅದಾರ್ರಿ. ಈಗ ರೀ ಇದ್ರೊಳಗೆ ಹಾಕತ್ತಾರ ನೋಡ್ರಿ ಪಾ ಫ್ರೈ ಮಾಡಿ ಮಾಡಿ. ನಮ್ಮ ಅಣ್ಣ ಮತ್ತು ನಮ್ಮ ದೊಡ್ಡಪ್ಪ ಎಣ್ಣೆ ಒಳಗೆ ಬಿಡತ್ತಾರ ನೋಡ್ರಿ ಅವು ಪೂರಿ. ಆಮೇಲೆ ನಮ್ಮ ಅತ್ತಿ ಮತ್ತು ನಮ್ಮ ಅಂಕಲ್ ಅದನ್ನು ಫ್ರೈ ಮಾಡಿ ತೆಗಿಯತ್ತಾರ ನೋಡ್ರಿ. ಇವಾಗ ಹನ್ನೆರಡು ಗಂಟೆ ಮೇಲೆ ಆಗೈತೆ ನೋಡ್ರಿ ಟೈಮ. ನಾನು ನೈಟ್ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಮಾಡಿದೆ ನೋಡ್ರಿ. ನನಗೆ ಕಂಪ್ನಿ ಕೊಡೋಕೆ ನಮ್ಮ ವೈನಿ ಇದ್ದರು ನೋಡ್ರಿ. ನಮ್ಮ ಸಿಸ್ಟರ್ ಅದು ಯಾರೂ ಬಂದಿದ್ದಿಲ್ಲ ರೀ. ಹಾಗಾಗಿ ನಾನು ನಮ್ಮ ವೈನಿ ಜೋಡಾಗಿ ಮಾಡಾತಿದ್ವಿ ನೋಡ್ರಿ, ಕಾಡ್ಸ್ಕೋತ ಮಾತಾಡ್ಕೋತ ಹಂಗೆ ಪೂರಿ ಮಾಡಿದ್ವಿ ನೋಡ್ರಿ. ಇದು ಪೂರಿ ಏನು ಮಾಡಿರ್ತೀವಲ್ರಿ, ಅದನ್ನು ಹಿಂಗೆ ಹಾಕಿ ಹಾಕಿ ಕೊಡೋದು ನೋಡ್ರಿ. ಪ್ರಾಂತೊಳಗೆ, ತಾಟೊಳಗೆ, ಆಮೇಲೆ ಮರ ಬುಟ್ಟಿ ಹಂಗೆ ಅವೆಲ್ಲ ತಗೊಂಡ ಈ ಪುರಿಯನ್ನು ಹಾಕಿ ಕೊಡೋದು ನೋಡ್ರಿ.
ಅಪ್ಪಣ ಅಪ್ಪಣ ಮಾಮ ಚಾಟಿ ಬರ್ಸ ಹೇ ಮತ್ತೆ ಅಡಿಗೆ ಭಟ್ಟೆ.
ನಮ್ಮ ದೊಡ್ಡಣ್ಣ ಸಜ್ಜಕ ಮಾಡತ್ತಾರ ನೋಡ್ರಿ. ಪೂರಿ ಕಾಂಬಿನೇಷನ್ ಸಜ್ಜಕ ಮಾಡ್ಬೇಕು ನೋಡ್ರಿ. ಅಣ್ಣ ಮಾಡತ್ತಾರ ನೋಡ್ರಿ. ಇದು ನೋಡ್ರಿ, ನೀರು ಕಡಿಮೆ ಬೀಳ್ತಾವಂಥೇಳಿ ಬೆಲ್ಲದ ನೀರು ಹಾಕತ್ತಾರ ನೋಡ್ರಿ. ಮೊದಲಿಗೆ ಬಿಸಿ ಮಾಡಿ ಇಟ್ಕೊಂಡಾರ್ರಿ. ನೀರು ಕಡಿಮೆ ಆಗನ ಅದನ್ನು ಹಾಕತ್ತಾರ ನೋಡ್ರಿ. ಇವಾಗ ಇದಕ್ಕೆ ಬಡೆ ಸೊಪ್ಪು ಹಾಕತ್ತಾರ ನೋಡ್ರಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಮುಚ್ಚಿಟ್ಬಿಟ್ರೆ ಸಜ್ಜಕ ರೆಡಿ ಆಯ್ತು ನೋಡ್ರಿ. ಇದು ಈವ್ನಿಂಗ್ ಟೈಮ್, ಈವ್ನಿಂಗ್ ಅಂದ್ರೂ ಏಳು ಗಂಟೆ ಆಗಿತ್ತು ನೋಡ್ರಿ. ಆ ಟೈಮಿಗೆ ನೋಡ್ರಿ, ಗಂಡು ಪಾಪು ಯಾರ ಮನ್ಯಾಗ ಹುಟ್ಟಿರ್ತೈತಲ್ಲ ಆ ಪಾಪುಗೆ ನೋಡ್ರಿ ತಲೆಗೆ ಹಿಂಗೆ ಕೆಂಪು ಬಟ್ಟೆ ಕಟ್ತಾರ್ರಿ. ಅದಕ್ಕೆ ಚಾಟ್ಯಾ ಬಾಂದಿರೋ ಅಂತಾರೆ ನೋಡ್ರಿ ನಮ್ಮ ಭಾಷೆ ಒಳಗೆ. ಅದನ್ನು ನಮ್ಮ ಮಮ್ಮಿ ಮತ್ತು ನಮ್ಮ ಅಂಟಿ ಒಂದು ಐದು ಜನ ಕೂಡಿ ಕಟ್ಟೋದಿರ್ತೈತ್ರಿ. ನಮ್ಮ ಮಮ್ಮಿ, ಆಂಟಿ ಮತ್ತು ಇನ್ನೂ ಯಾರ್ಯಾರು ಅದಾರ ಅವ್ರು ಬಂದಿಲ್ಲ ರೀ ವಿಡಿಯೋ ಒಳಗೆ, ಅವರೆಲ್ಲ ಕೂಡಿ ಕಟ್ಟಿದ್ರು ನೋಡ್ರಿ. ನೋಡ್ರಿ ಪಾಪು ಸುಮ್ಮ ಕೂತ ನೋಡ್ರಿ, ಅಳುದಿಲ್ಲ ಏನಿಲ್ಲ. ಇವಾಗ ಅಳಕ್ಕೆ ಸ್ಟಾರ್ಟ್ ನೋಡ್ರಿ.
ಈ ಥರ ಒಂದು ಚೀಲ ಹಾಕಿ ಅದ್ರ ಮೇಲೆ ಪುರಿ ಇಟ್ಟು ಆ ಮಗುನ ಅಲ್ಲಿ ಅದ್ರ ಮೇಲೆ ಕೂಡಿಸ್ತಾರೆ ನೋಡ್ರಿ. ಕೂಡಿಸಿ ಪದ ಹಾಡ್ತಾರೆ ರೀ. ಈ ಥರ ಏಳು ಸಲ ಅವ್ರ ಹೆಸರು ತ ಏನು ಹೆಸರು ಇಟ್ಟಿರ್ತೀವಲ್ರಿ ಆ ಹೆಸರು ತಗೊಂಡ ಪದ ಹೇಳ್ತಾರೆ ನೋಡ್ರಿ. ಆಮೇಲೆ ಇದು ನೋಡ್ರಿ, ಪುರಿ ಮೇಲೆ ಸ್ವಲ್ಪ ಸಜ್ಜಕ್ಕೆ ಹಾಕಿ ಪ್ರತಿಯೊಂದು ಮನೆ ಹೆಣ್ಣು ಮಕ್ಕಳಿಗೆ ಹಂಚ್ತಾರೆ ನೋಡ್ರಿ. ಇದು ಸಜ್ಜಕ್ಕ ಮತ್ತು ಪುರಿ ಕಾಂಬಿನೇಷನ್ ಮಸ್ತ್ ಇರ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸೋನುನು ಕೂತಾನ ನೋಡ್ರಿ.
ಆಮೇಲೆ ಪೂರಿ ಮಾಡುವಾಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಕರ್ದಿರ್ತಾರೆ ಎಣ್ಣೆ ಒಳಗೆ. ಅದನ್ನು ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಕೂಡ ಬಿಡಿಸ್ತಾರೆ ನೋಡ್ರಿ. ಹೆಣ್ಮಕ್ಳು ಅದನ್ನು ಕೈಯಾಗ ಹಿಡ್ಕೊಂಡಿರ್ತಾರೆ ರೀ. ಆಮೇಲೆ ಅದನ್ನು ಗಂಡಸರಿದ್ದವ್ರ ಕೈಯಿಂದ ಬಿಡಿಸ್ಬೇಕು ನೋಡ್ರಿ. ಅದೊಂಥರ ಕಾಮಿಡಿ ನೋಡ್ರಿ, ಫುಲ್ಲ ಮಜಾ ಮಾಡ್ತಾರೆ ನೋಡ್ರಿ ಇಲ್ಲಿ. ಈ ರೀತಿಯಾಗಿ ನಮ್ದು ಹೋಳಿ ಸೆಲೆಬ್ರೇಷನ್ ಮುಗೀತು ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಿಗೋನು ನೆಕ್ಸ್ಟ್ ವ್ಲಾಗ್ ಒಳಗೆ.